ಡಾಡಗಿ ಗ್ರಾಮ ಪಂಚಾಯತ್ ಹಲವಾರು ಸದಸ್ಯರಿಂದ ದಿಢೀರ್ನೆ ಪ್ರತಿಭಟನೆ. ಬೀದರ್ ಜಿಲ್ಲೆಯಲ್ಲಿ ಬರುವ ಬಾಲ್ಕಿ ತಾಲೂಕಿನ ಡಾಡಗಿ ಎಂಬ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ಕರ ವಸೂಲಿಗಾರರ ವಿರುದ್ಧ ಗಂಭೀರ ಆರೋಪ, ವಿವಿಧ ಕಾಮಗಾರಿಗಳ ಭ್ರಷ್ಟಾಚಾರ ಆರೋಪ, ಅವರ ಹೆಸರಿಗಿದ್ದ ಆಸ್ತಿ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಮಾಡಿರುವ ಆರೋಪ. ಎಲ್ಲ ದಾಖಲಾತಿ ಸರಿ ಇದ್ರೂ ಕೆಲಸಗಳನ್ನು ಆಗುವುದಿಲ್ಲ. ಏಕೆ ಗೊತ್ತಾ? ದಾಖಲಾತಿಯಲ್ಲಿರುವ ಯಾವುದಾದ್ರೂ ಒಂದು ದಾಖಲೆ ತೆಗೆದು ಹರಿದು ಹಾಕುವುದು ಈ ಕೆಲಸ ಕರ ವಸೂಲಿಗಾರನು ಮಾಡ್ತಾನೆ ಎಂದು ಗಂಭೀರ ಆರೋಪ ಮಾಡಿ ಮಹೇಶ್ ಧೂಳೆ ಗ್ರಾಮ ಪಂಚಾಯತ್ ಬಿಲ್ ಕಲೆಕ್ಟರ್ನಾಗಿ ಕಾರ್ಯನಿರ್ವಹಿಸಿದ್ದಾನೆ. ಆದ್ರೆ ಅವನು ಮಾಡಿರುವ ಘನ ಕಾರ್ಯ ಯಾವುದು ಗೊತ್ತಾ? ಗ್ರಾಮ ಪಂಚಾಯತ್ನಲ್ಲಿ ಖಾತಾ ರಿಜಿಸ್ಟರ್ನಲ್ಲಿರುವ ಸೀರಿಯಲ್ ನಂಬರ್ ನಲವತ್ತೆಂಟರ ಒಂದು ಪೇಜನ್ನು ಹರಿದು ಹಾಕಿ ಅದರಲ್ಲಿರುವ ಹೆಸರುಗಳನ್ನು ಮಾಯ ಮಾಡಿರ್ತಾನೆ. ಇಂಥ ನೀಚ ಕೆಲಸ ಮಾಡಿರೋದು ಹಾಗೂ ಮಹೇಶ್ನಿಗೆ ರೆಡ್ ಹ್ಯಾಂಡ್ ಆಗಿ ಹಿಡಿದಿರೋದು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ವಿಶೇಷವಾಗಿ ಬಿಲ್ ಕಲೆಕ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಮಹೇಶ್ ಶರಣಪ್ಪ ಧೂಳೆ ಅವರು ಎಲ್ಲ ಸದಸ್ಯರು ಅನುಮತಿ ಮೇರೆಗೆ ರೋಸ್ಟಿಂಗ್ ಬರೆದು ಸಹಿ ಹಾಕಿ ಸೇವೆಯಿಂದ ತೆಗೆದು ಹಾಕಿರ್ತಾರೆ. ಮತ್ತೊಬ್ಬ ಭೂಪ ಅದೇ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರಶಾಂತ್ ಎಂಬುವರು ಯಾವ ಸದಸ್ಯರ ಅವಗಾನಿಗೆ ತರದೆ ತನ್ನ ದರ್ಪದಿಂದ ನಾನು ಅಧ್ಯಕ್ಷ ಎಂಬ ಗರ್ವದಿಂದ ಯಾವ ಮುಲಾಜಿಲ್ಲದೆ ಮತ್ತೆ ಆ ಬಿಲ್ ಕಲೆಕ್ಟರ್ ಅನ್ನು ಸೇವೆಗೆ ನೇಮಕ ಮಾಡಿಕೊಳ್ತಾರೆ. ಇದರ ಹೊಣೆ ಗ್ರಾಮ ಪಂಚಾಯತ್ ಅಧ್ಯಕ್ಷನೇ ವಹಿಸಬೇಕು ಎಂದು ಎಲ್ಲ ಸದಸ್ಯರ ಅಭಿಪ್ರಾಯವಾಗಿದೆ. ಸೇವೆಯಿಂದ ತೆಗಿಬೇಕಾದ್ರೆ ನಾವೆಲ್ಲ ಹಾಕಬೇಕು, ಸೇವೆಗೆ ಪುನಃ ತೆಗೆದುಕೊಳ್ಬೇಕಾದ್ರೆ ಅಧ್ಯಕ್ಷರು ಸೈನ್ ಮಾಡಿದ್ರೆ ಸಾಕ. ಗ್ರಾಮ ಪಂಚಾಯತ್ ಸದಸ್ಯರು ಈ ವಿಷಯದ ಬಗ್ಗೆ ಪಟ್ಟು ಹಿಡಿದರು. ಗ್ರಾಮ ಪಂಚಾಯತ್ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತದೆ ಎಂದು ಗಂಭೀರ ಆರೋಪ ಮಾಡ್ತಾರೆ ಸದಸ್ಯರು. ಕರ ವಸೂಲಿಗಾರನಿಗೆ ಎಲ್ಲ ಸದಸ್ಯರು ಒಪ್ಪಿಗೆ ಮೇರೆಗೆ ಪೋಸ್ಟಿಂಗ್ ಮುಖಾಂತರ ತೆಗೆದು ಹಾಕಿರ್ತಾರೆ. ಆದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರ ಗಮನಕ್ಕೆ ತರದೆ ತನ್ನ ಮನಬಂದಂತೆ ವರ್ತಿಸಿ ಮತ್ತೆ ಕರ ವಸೂಲಿಗಾರನಿಗೆ ನೇಮಕ ಮಾಡಿಕೊಂಡಿರ್ತಾರೆ. ಇದು ಯಾವ ಆಧಾರದ ಮೇಲೆ ನೇಮಕ ಮಾಡಿಕೊಂಡಿದ್ದೀರಿ ಎಂದು ಸದಸ್ಯರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಈ ವಿಷಯ ಗಮನಕ್ಕೆ ಬಂದ ಮೇಲೆ ಕೂಡಲೇ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸೂರ್ಯಕಾಂತ್ ಬಿರಾದಾರ್ ಪಂಚಾಯತ್ಗೆ ಧಾವಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರ ಬಯಕೆ ಅಂದರೆ ಮೇಲಾಧಿಕಾರಿಗಳಾದ ಸೂರ್ಯಕಾಂತ್ ಬಿರಾದಾರ್ ಅವರ ಸಮ್ಮುಖದಲ್ಲಿ ಕರ ವಸೂಲಿಗಾರನಾದ ಮಹೇಶ್ ಎಂಬುವನ ಹತ್ತಿರದಲ್ಲಿದ್ದ ಅಲಮಾರಿ ಕೀಲಿ, ಟ್ಯಾಕ್ಸ್ ರಶೀದಿ ಬುಕ್, ಟ್ಯಾಕ್ಸ್ ರಶೀದ್ ಮೆಷಿನ್ ಇತ್ಯಾದಿಗಳು ತೆಗೆದುಕೊಂಡಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಪ್ಪಿಸಲಾಯಿತು. ಇನ್ನು ಮುಂದೆ ಮಹೇಶ್ ಅವರಿಗೆ ಗ್ರಾಮ ಪಂಚಾಯತ್ ಸೇವೆಗೆ ಬರಬಾರ್ದೆಂದು ತಾಕೀತು ಮಾಡಿ ಕಳುಹಿಸಿದರು. ಅವನಿಂದ ಇಡೀ ಗ್ರಾಮ ಪಂಚಾಯತಿ ಹಾಳಾಗಿ ಕೆಟ್ಟು ಹೋಗಿರ್ತದೆ. ಇನ್ನು ಸ್ವಲ್ಪ ಅವನ ಅದೇ ಗ್ರಾಮ ಪಂಚಾಯತಿ ಸೇವೆ ಮಾಡಿದರೆ ಗ್ರಾಮ ಪಂಚಾಯತಿ ಹರಾಜು ಮಾಡಿ ಹೋಗ್ತಾನೆ ಎಂದು ಸದಸ್ಯರು ಮೇಲಾಧಿಕಾರಿಗಳ ಮುಂದೆ ಹೇಳಿರ್ತಾರೆ. ಮಹೇಶ್ ಎಂಬುವರ ಮೇಲೆ ಕೂಲಂಕುಷವಾಗಿ ಪರಿಶೀಲಿಸಿ ಅವನ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಡಾಡಗಿ ಗ್ರಾಮ ಪಂಚಾಯತನ್ನು ಉಳಿಸಿ, ಇಲ್ಲ ಅನ್ಯಾಯ ಭ್ರಷ್ಟಾಚಾರವನ್ನು ನಿಲ್ಲಿಸಿ ಇವನಿಂದ ಲೆಕ್ಕಪತ್ರವನ್ನು ಪಡೆದು ಅವನಲ್ಲಿರುವ ಹಣವನ್ನು ಸರ್ಕಾರಕ್ಕೆ ಮುಟ್ಟುವಂತೆ ಮಾಡಬೇಕು. ಬಡವರ ರಕ್ತ ಹಿಂಡಿ ಹಿಂಡುವ ದ್ರೋಹಿ ಬಿಲ್ ಕಲೆಕ್ಟರ್ನಾದ ಮಹೇಶನು ಈ ಪ್ರತಿಭಟನೆಯಲ್ಲಿ ಪ್ರಮುಖರಾದ ವಿಶ್ವನಾಥ್ ಪರಶಣೆ, ಸಂಗಮೇಶ್ ನಿರ್ಗುಣೆ, ಮಮತಾಜ್ ಮೌಲಾ, ರಾಜ್ಕುಮಾರ್ ಪಿಳಶೆಟ್ಟಿ, ಸಂಗೀತಾ ತುಳಸಿರಾಮ್, ಸಂತೋಷಿ ಮಲ್ಲಪ್ಪ, ಪ್ರವೀಣ್ ಶಿವರಾಜ್, ಹೌಗೆಪ್ಪ ಧೂಳೆ, ಮಲ್ಲಿಕಾರ್ಜುನ ಕುಬಾ, ಶಾರುಖ್ ಫಕೀರ್, ರಾಮ್ ಬಿರಾದಾರ್, ಸಂದೀಪ್ ಸ್ವಾಮಿ, ಶಿವಕುಮಾರ್ ಹುಡುಗಿ, ಸುಭಾಷ್ ತಮಸಂಗೆ, ಗೋವಿಂದ ಪೊಲೀಸ್ ಪಾಟೀಲ್, ಬಜರಂಗ್ ಗೊಳಸಂಗೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಸತೀಶ್ ಕುಮಾರ್ ಕಲಾಬೀದ್.
ಸರ್ ಸರ್ ಮತ್ತೊಬ್ಬರು ಪಾಣಿ ಹಚ್ಚಿ ಅವ್ರ ರೊಕ್ಕ ಎತ್ತ ನಮ್ದೆಲ್ಲ ಅಲ್ಲಿ ಬಡ್ಡಿ ಬರ್ಕೊಡ ಏನ್ ಮಾಡ್ರಿ ಈಗೆಲ್ಲ?
ಮಷಿನ್ದಾಗ ಎಷ್ಟು ಎಂಟ್ರಿ ಅವ ಜರ ಅಂದ್ರೆ ಮಷಿನ್ದಾಗ ಎಷ್ಟು ಎಂಟ್ರಿ ಅವ ನಮ್ಮ ನಿಮ್ಮ ಎದುರ ತೋರಿಸಿ, ನಮಗೆ ಬೇಕು. ಪರ್ಸನಲ್ ಬಿಲ್ ಹೆಸರು ಮಷಿನ್ದಾಗ ಎಷ್ಟು ಎಂಟ್ರಿ ಅವ ನಮಗೆ ಬೇಕು.
ಪಂಚಾಯತ್ ಪಿಲಿ ಹಾಕರಿ ಪಂಚಾಯತ್ ಏ ಇಲ್ಲ ಪಂಚಾಯತ್
ಪಂಚಾಯತ್ ನಿಮ್ಮ ಮನಿದ, ನಿಮ್ದು ಒಬ್ಬರದೇ ಮನಿದಾನ ಪಂಚಾಯತು ಆಗೋತ್ತೇನಂದ್ರಿ ನೀವು?
ಇಲ್ಲ. ಹ್ಮ್.
ನಂದು ಕೆಲ್ಸದ ಬಿಲ್ ಏನ್ ಮಾಡಿದ್ರಿ ನೀವು? ಇ ಎಸ್ ಸಾಬ್ರದ್ದು ಪಾಂಚ್ ಪರ್ಸೆಂಟ್, ಪಿ ಡಿ ಅವ್ರದ್ದು ಪಾಂಚ್ ಪರ್ಸೆಂಟ್ ಅಂದ್ರಿಲ್ಲ ನೀವು?
ಅದು
ತಗೊಳ್ಳೋಣ, ವಿಡಿಯೋ ಮಾಡ್ರಿ.
ಅಂದ್ರಿಲ್ಲ ನಿಂದ್ರಿ ಈ ಕಡೆ ಈ ಸಾರಿ ಅದ್ರ ಈ ಕಡೆ ಕೊಡ್ತಾನ, ಈಗ ಅದು ಬೇರೆ ಈ ಕಡೆ ಕೊಡ್ತಾನ.
ಏ ನಿಂದ್ರಿ ಏನ ಇರ್ಲು. ಓಕೆ, ಇದು ಮಿಷನ್ ಇದು ಮಿಷನ್ ತೋರ್ ಸರ್.
ಅಂದ್ರಿಲ್ಲ ನೀವು?
ಅಂದ್ರೆ ಬಲ್ಬ್ಗಳು.
ಅಂತ ಅವರು ಡಿ ಸಿ ಬಿಯಲ್ಲಿ ಇದ್ದಿಂದ ರಿಜಿಸ್ಟರ್ ಕಾಪಿ ಪೇಪರ್ ಇದ್ದಿದ್ದು ಬಿಲ್ ಕಲೆಕ್ಟರ್ ಮಹೇಶ್ ಅವರು ಏನು ಮಾಡಿದಾರೆ, ತೆಗೆದು ಬಿಟ್ಟಿದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಸದಸ್ಯರು ಎಲ್ಲರೂ ಮೇರೆಗೆ ಏನು ಮಾತಾಡ್ತಾರೋ ಅದ್ರ ಬಗ್ಗೆ ನಾವು ಮಾತಾಡಿ ಅದಕ್ಕೆ ಒಂದು ನಿರ್ಣಯ ತಗೊಂಡು ಪಿ ಡಿ ಒ ಸರ್ ನಾವೆಲ್ಲ ಮಾತಾಡಿ ಹಾಂ,
ಅವು ನಿರ್ಣಯ ಎಲ್ಲ ಅದೇ.
ಅದೇ
ಅದಕ್ಕೆ ಅದು
ಅವ್ರಿಗ ತೆಗ್ದಿಕ್ಕಿರು. ಯಾರು ಬಿಲ್ ಕಲೆಕ್ಟರ್ ಅರ ಅವ್ರಿಗೆ ತೆಗ್ದಾಕಿರು. ಮತ್ತ ಅವ್ರಿಗೆ ತಕೊಂಡ್ರಿ ನೀವು, ಯಾವ ಬೇಸ್ ಮೇಲೆ ತಗೊಂಡ್ರಿ ನೀವು?
ಎಲ್ಲ ಕೆಲವು ಕೆಲಸ ಮಾಡ್ತಾನಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಮಾಡ್ತಾರಂತ ಹೇಳಿ ಅದು ಜರ ಒಪ್ಕೊಂಡ್ರು. ಅದ್ರ ಕಡೆಯಿಂದ
ಅಂದ್ರೆ ನೀವು ಒಬ್ರದೇ ರಾಜನ್ ಪಂಚಾಯತ್ದಾಗ?
ಹಂಗಿಲ್ಲ, ಕೆಲಸ ಮಾಡ್ತಾನಂತ ಹೇಳಿ ಒಪ್ಕೊಂಡು ಅದು ರಿಕ್ವೆಸ್ಟ್ ಮಾಡಿ ಅವ್ನು ಇದು ಮಾಡೋಣ
ಹಾ, ಮತ್ತೆ ನಿಮ್ ಒಬ್ರದೇ ರಾಜ ಪ್ರೊಸೀಡಿಂಗ್ ಬರ್ದ್ಮೇಲೆ ನಿಮ್ ಒಬ್ರದೇ ರಾಜ ಇರ್ತೇನೆ ಪಂಚಾಯತ್ದಾಗ? ರಿಕ್ವೆಸ್ಟ್ ಯಾರಿಗೆ ಮಾಡ್ಯಾರಿ? ನಮ್ದೆಲ್ಲ ಮೆಂಬರಿ ಮಾಡ್ಯಾರ, ನಮ್ದೆಲ್ಲ ಸಿಗ್ನೇಚರ್ ತಗೊಂಡ್ರಿ ನೀವು?
ಮಾಡಿಬಿಟ್ಟು ಅದು ಯಾರು ಕೇಳಿಲ್ಲ.
ಕೊಡ್ತೀನಿ ಸರ್ ನಾನು.
ಒಂದ್ ಹಜಾರ್ ಕೊಡು ಅಂತ ಪಾಠ ಬಂದಿ.
ಅವ್ರು ಹೇಳ್ತಾ ಇದಾರೆ ಸರ್. ಈಗ ಅವ್ರು ಹೇಳ್ತಾ ಇದಾರೆ ಅವ್ರು.
ಅಧ್ಯಕ್ಷರ ಮೇಲೆ ಯಾರು ಪ್ರೆಷರ್ ಇರ್ತಾರೆ? ಅಧ್ಯಕ್ಷ ಅಧ್ಯಕ್ಷರ ನಿರ್ಣಯ ಅಂತಿಮ ನಿರ್ಣಯ.
ಈಗ ಅವ್ರು ಅದೇ ಹೇಳ್ತಾ ಇದಾರೆ.
ಅಧ್ಯಕ್ಷರೇ ಎಲ್ಲಿ ಬರ್ರಿ ನೀವು? ಇಲ್ಲಿ ಒಂದ್ ಕಲ್ ತಗೋರಿ, ಒಂದ್ ಕಲ್ ತಗೋರಿ, ತಲೆ ಹೊಡ್ಕೊಂಬರ್ರಿ, ನಿಮ್ ಕಾಲ ತಲೆ ಹೊಡ್ಕೊ, ಕಲ್ ತಗೋರಿ. ಇವ್ರು ಇವ್ರು ಇವ್ರದ್ದು ಎಲ್ಲ ಅಧಿಕಾರಿ ತೋಲ್ ಇವ್ರ ತಲೆ ಇವರೆಲ್ಲ ರೊಕ್ಕ ತಿಲ್ಲತ್ತಾರ್ರಿ. ಮಾರ ಬಿಲ್ ಬೇಡ ಇವ್ರು ಇವ್ರು ಕೇಳಿ ಕೇಳಿ ಸಾಕಾಗ್ಯದ.
ನಿಮ್ ಸಮಸ್ಯೆ ಸಾಲ್ವ್ ಮಾಡ್ಕೊಂಬತ್ತಾರ, ಹಿಂಗೆ ಮಾಡ್ಕೊಂಬತ್ತ.
ನಾವ್ ಹರ್ದ ಅಂತ
ಯಾರು ಅರ್ದಾರ? ಯಾರು ಅರ್ದಾರ?
ಯಾರು ಸರ್? ನೀವು
ಪೇಪರ್ ಇದ್ದಿಲ್ಲ ನೀ
ಇದೇ ಬಂತು, ಇದೇ ಹೆಂಗ್ ಹರಿತು? ನಾವು ಹರಿದಿದ್ದೇವು ಅಂತ ಹೇಳ್ತಾರ.
ನಲ್ವತ್ತೆಂಟು ನಲ್ವತ್ತೊಂಬತ್ತು.
ಈಗ ಯಾಕೆ ಬಂತು?
ಈಗ ಯಾಕೆ ಬಂತು ಸರ್? ಬಾರ ಹಿಡ್ದು ಇವ್ರು ಇದು ಮಾಡ್ತಾರೆ.
ಅಲ್ಲಿ ಅವ್ಯವಹಾರ ನಡೆದಿದೆ.
ಬರ್ರಿ ಅಣ್ಣ.
ಡಿ ಸಿ ಡಿ ಸಿ ಬಿಯಲ್ಲಿ ನಲವತ್ತೆಂಟನೇ ಪೇಪರು ಸಿಗ್ತಾ ಇಲ್ಲ. ಅದರಲ್ಲಿ ಏಳು ಮನೆ ಇದ್ದಿಂದ ಯಾರ ಹೆಸರಿದೆ ಯಾರಿಗೂ ಗೊತ್ತಿಲ್ಲ. ಬಿನಾ ಡಾಕ್ಯುಮೆಂಟ್ಸ್ ಇಂದನೇ ಒಂದು ಮನೆ ಮಾಡಿಕೊಟ್ಟಿದ್ದಾರೆ ಅವರು. ಆ ಪ್ಲಾಟ್ ಬೇರೆ ಇದೆ ಆಲ್ರೆಡಿ, ಅವ್ರ ಬಳಿ ಪಿ ಸಿ ಇದೆ, ಇಪ್ಪತ್ತು ವರ್ಷ ಕೆಳಗಿನ ಪಾಣಿ ಇದೆ, ಇ ಸಿ ಹೋಲ್ಡಿಂಗ್ ಕಾಪಿ ಎಲ್ಲ ಇದೆ.
ಪಾಣಿ ಬಾಣ ಐತಿ.
ಅದು ಆಲ್ರೆಡಿ ಬೇರೆ ಹೆಸರು ಮಾಡಿಕೊಟ್ಟಿದ್ದಾರೆ. ಪಿ ಡಿ ಒ ಸರ್ ಅಂತಾರೆ ಪ್ರಿಂಟಿಂಗ್ ಮಿಸ್ಟೇಕ್ ಅಂತೇಳಿ. ಮೂವತ್ತು ಒಂದು ಹತ್ತು ದಿವಸ ಕೆಳಗೆ ನಾವು ಬಂದಾಗ ಡಿ ಸಿ ಬೈದಲ್ಲಿ ಹೊಡ್ಕೊಂಡು ನಮ್ಮಲ್ಲಿ ಕಾಪಿ ಇದೆ, ಅದು ರಿಜಿಸ್ಟರಲ್ಲಿ ಇದೆ, ನಮ್ಮಲ್ಲಿ ಮೊಬೈಲಲ್ಲೂ ಇದೆ. ಅವ್ರಂತಾರೆ ಏನೋ ಬೈ ಮಿಸ್ಟೇಕ್ ಆಗಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದು ನಮ್ಗೆ ಗೊತ್ತಿಲ್ಲ. ಅವ್ರು ವ್ಯವಹಾರ ಅಂತೂ ಖಂಡತೆ ನಡೆದಿದೆ. ಇ ಒ ಸರ್ ಬರೋರು ನಮ್ಮ ಸ್ಟ್ರೈಕ್ ನಾವು ನಿಲ್ಸಲ್ಲ ಅಂತ ಮನವರಿಕೆ ಮಾಡ್ಕೊಳ್ತೀವಿ. ಅದು ಆಗ ಬಂದಾಗ ಇದ್ದಿಲ್ಲ.
ಹ್ಮ್
ಹಿಂದಿಂದು ಎರಡು ಸಾವಿರ ಇಪ್ಪತ್ತ್ಮೂರು ತೆಗೆದಾಗ ಡಿ ಸಿ ಬುಕ್ಕಿನ ಅವ್ರ ಹೆಸರೇ ಇಲ್ಲ.
ಹ್ಮ್
ಈಗ ಆಲ್ರೆಡಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವ್ರ ಹೆಸರು ತೋರಿಸುತ್ತದೆ.
ಹ್ಮ್
ಇದು ಯಾ
ಡಾಕ್ಯುಮೆಂಟ್ಸ್ ಕೇಳಿ ಕಡೆಯಿಂದ ಅದು ಪೂರಾ ಪೇಪರ್
ನೀವು ಹೇಳ್ರಿ ಮಲ್ಲಪ್ಪ, ಕರೆಕ್ಟ್ ಅದು ಪೂರಾ ಪೆಲೆ ಇರ್ತದೆ.
ಸರ್.
ಹಾ
ಅದು ಆ್ಯಕ್ಚುಲಿ ಇಲ್ಲಿ ನಮ್ಮ ಸರ್ವೆ ನಂಬರ್ದಾಗ ಪ್ಲಾಟ್ ಬರ್ತದೆ.
ಹಾ
ಆ ಪ್ಲಾಟಿಂದ ಏನ್ರ ನಮ್ಮ ಹೆಸರು ಮನೆ ಕಟ್ಟೋದು, ಮನೆ ಇದು ಮಾಡ್ಕೊಡ್ರಿ ಅಂತ ಹೇಳಕ್ ಹೋದೀನಿ.
ಹಾ
ಅದಂತ ಅಲ್ಲಿ ಬೇರೆ ಹೆಸರು ಮಾಡಿರಿ ಅಂದ್ರೆ ಅದಕ್ಕೆ ಏನು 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 ತೊಗೊಂಡು ಮಾಡ್ರಿ, ಏನು ಡಾಕ್ಯುಮೆಂಟ್ಸ್ ಅದ ಕೊಡ್ರಿ ಅಂದ್ರೆ ಅದು ಕೊಡ್ರಿ ಅಂದ್ರೆ ಆಮೇಲೆ ಇಲ್ಲಿ ಬಂದೀನಿ ಸರ್.
ಹ್ಮ್
ಇವಾಗ ಇವತ್ತು ಕೇಳತ್ತ ಆ ಪೇಪರೇ ಇಲ್ಲ, ಅವ್ರು ಅವ್ರ ಹೆಸರು ಮಾಡಿಲ್ಲ ಅಂತ ಹೇಳ್ತಾರೆ. ಆ ಪೇಪರೇ ಮಿಸ್ ಇದು ಮಾಡ್ಯಾರ ಸರ್ ಅವ್ರು.
ಹಾ ಅವರು ನಿಮ್ಮ ಮಹೇಶ್ವರ್ ಯಾರು?
ಮಹೇಶ್ ಅವ್ರು ಹೇಳ್ಯಾರ. ಮಹೇಶ್ ಇಲ್ಲಿ ಬಿಲ್ ಕಲೆಕ್ಟರ್.
Bill collector.
ಹಾಂ,
ಆ ನಿಮ್ ಮೊದಲು ನಿಮ್ದು ಹೆಸರ ಮೇಲೆ ಇತ್ತಲ್ಲಿ
ಪಾಣಿ ನಮ್ಮ ಹೆಸರು ಮೇಲೆ ಸರ್, ಇವಾಗಲೂ ನಮ್ಮ ಹೆಸರು ಮೇಲೆ
ಸರ್, ಅದು ಸರ್ವೆ ನಂಬರ್ದಾಗ ಇದ್ದಾನೆ.
ಹಾ, ಸರ್ವೆ ನಂಬರ್ ಅದ.
ಸರ್ವೆ ನಂಬರ್ದಾಗ ಐತ್ರಿ.
ಹಾ
ಹಾಂ, ಈಗ ಅವ್ರದ್ದು ಸರ್ವೆ ನಂಬರ್ದಾಗ ಅವ್ರು ಬೇರೆ ಹೆಸರು ಮಾಡ್ಕೊಟ್ರಿ ಇವ್ರು.
ಹಾ, ಬೇರೆ ಹೆಸರು ಇವ್ರು ಪಂಚಾಯತ್ ಅವ್ರು ಮಾಡ್ಕೊಟ್ರ.
ಹಾಂ, ಈ ಪಂಚಾಯತ್ ಅವ್ರು ಏನು ಯಾವ ಆಧಾರ ಮೇಲೆ ಮಾಡ್ಕೊಟ್ರಿ ಕೇಳಿ ಕಡೆಯಿಂದ ಇವತ್ತು ಅದು ಪೇಪರ್ ಇಲ್ಲ ಸರ್, ಮಾಡ್ಕೊಟ್ಟಿಲ್ಲಲ್ಲ ಸರ್ ಇವತ್ತು.
ಹಾ, ಯಾವ ಆಧಾರ ಮೇಲೆ ಮಾಡ್ಕೊಟ್ರ? ಪೇಪರ್
ರಿಜಿಸ್ಟರ್ ಬುಕ್ ಏನ ಪೇಪರ್
ಪೇಪರ್
ಪೇಪರ್ ಹರ್ದಕ್ಯಾರ, ರಿಜಿಸ್ಟರ್ ಪೇಪರೇ ಹರ್ದಕ್ಯಾರ.
ಹಾಂ, ಅರ್ಧ
ಅರ್ಧಕ್ಕೆ ಕರ ವಸೂಲಿಗಾರ
ಬಿಲ್ ಕಲೆಕ್ಟರ್
ಕಲೆಕ್ಟರ್ ಮಹೇಶ್ ಮಹೇಶ್ ಅದು ಉತ್ತರ
ಅದೇ ಪಿ ಡಿ ಒ ಸರ್ ಕೊಡ್ಬೇಕಲ್ಲ ನಮ್ಗೆ ಉತ್ತರ.
ಸರ್, ಅದು ಉತ್ತರ ಇದು ಕೊಡ್ಬೇಕಲ್ಲ ರೀ,
ಯಾರು ಅಧಿಕಾರಿಗಳಿಗೆ
ಬೇಡ.
Panchayat development officer.
P D sir ಕೇಳಿ ಸರ್, ಅದು ಯಾಕೆ ಮಾಡ್ರ ಅಂತ.
ಸರ್, ನಾನು ಪ್ರೆಸೆಂಟಾಗಿ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೇನೆ.
ಹಾ
ಈ ದಾಡಗಿ ಗ್ರಾಮ ಪಂಚಾಯತ್ದಲ್ಲಿ ಸದಸ್ಯರಿಗೆ ಯಾವುದೇ ಥರ ಒಂದು ರೆಸ್ಪೆಕ್ಟೇ ಇಲ್ಲ.
ಬೇಡ.
ಹಾ
ಪಿ ಡಿ ಅವ್ರಿಗೆ ಹೇಳಿದ್ರೆ ಪಿ ಡಿ ಅವರು ಇ ಒ ಹೇಳ್ತಾರೆ, ಇ ಒ ಹೇಳಿದ್ರೆ ಇ ಅವರು ಸಿ ಎಸ್ ಆಗಿ ಹೇಳ್ತಾರೆ. ನಾವು ಹತ್ತು ಹಲವಾರು ಸರಿ ಸಿ ಎಸ್ ಅವರಿಗೂ ಕಂಪ್ಲೀಟ್ ಮಾಡಿದೆವು, ಇ ಅವರಿಗೂ ಕಂಪ್ಲೀಟ್ ಮಾಡಿದೆವು.
ಹಾ
ಬಟ್ ಆದರೆ ಯಾರೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಹ್ಮ್
ನಾವು ಮೊನ್ನೆ ಏನು ಮಾಡಿದ್ದೀವಿ ಅಂದರೆ ಇದು ಪ್ರೊಸೀಡಿಂಗ್ ಬರ್ದು ಅವರಿಗೆ ಕರ ವಸೂಲಿಗಾರಿಗೆ ಬದಲಾವಣೆ ಮಾಡ್ಬೇಕಂತೇಳಿ ಸಿ ಎಸ್
ಹ್ಮ್
ತೆಗ್ದೆ ಯಾಕಂತ ಮಾಡಿದ್ದೇವೆ ಸರ್.
ಅವರಿಗೂ ಕೂಡ ನಾವು ಇದು ಮಾಡೀವಿ. ಸಿ ಎಸ್ ಅವ್ರದ್ದು ನಮ್ಮ ಹತ್ರ ಇದು ಇದೆ, ಮತ್ತು ಇ ಅವ್ರ ಹತ್ರನೂ ನಮ್ಮದು ಇದು ಓ ಸಿ ಕಾಪಿ ಇದೆ.
ಹ್ಮ್ ಹ್ಮ್
ಆಮೇಲೆ ಅವರು ಮೇಡ ಇದಕ್ಕೆ ಮುಂಚೆ ಅವರು ಪಿ ಡಿ ಅವ್ರು ಇದ್ದರು, ಅವ್ರು ಸಹ ಇವ್ರಿಗೆ ಅವ್ರು ಸಹ ಇವರು ಬಿಲ್ ಕಟ್ಟಬೇಕು, ನೀವು ಬಿಲ್ ಕಟ್ಟಲಿಲ್ಲ, ದುಡ್ಡು ನೀವು ಉಪಯೋಗ ಮಾಡ್ತಾ ಇದ್ರಿ ಅಂತ ಹತ್ತು ಹಲವಾರು ಸರಿ ಹೇಳಿದರು.
ಅದು ಜರ
ಆದರೂ ಕೂಡ ಇವರು ಇ ಒ ಏನು ದುಡ್ಡು ತೊಗೊಂಡಿದಾರೋ ಸಿ ಎಸ್ ದುಡ್ಡು ತೊಗೊಂಡಿದಾರೋ ನಮ್ಗೆ ಗೊತ್ತಿಲ್ಲ ಸರ್. ನಾವು ಅವ್ರ ಬಗ್ಗೆ ಯಾವುದೂ ಬ್ಲೇಮ್ ಮಾಡಲ್ಲ. ಆದ್ರೆ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ. ಡಾಕ್ಯುಮೆಂಟ್ ಆಲ್ರೆಡಿ ಒಯ್ದು ಅವರಿಗೆ ಕನೆಕ್ಟ್ ಮಾಡಿ ಕೊಟ್ಟಿದ್ರು ಕೂಡ ಅವ್ರು ಯಾವ್ದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ಯಾವ ಸದಸ್ಯರು ಮರ್ಯಾದೆ ಇಲ್ಲ. ಬರೀ ಪಿ ಡಿ ಒ, ಅಧ್ಯಕ್ಷ ಮತ್ತೆ ಬಿಲ್ ಕಲೆಕ್ಟರ್ ಇವರೇ, ಇದು ಇವ್ರದೇ ರಾಜ ಪಂಚಾಯತ್.
ಮೂಗರ್ದೆ.
ಮತ್ತೆ ನಾವು ಮೇಲಧಿಕಾರಿ ತಿಳಿಸಿದ್ರು ಮೇಲಧಿಕಾರಿ ಕೂಡ ಅಷ್ಟೇ. ಇಲ್ಲಿಂದ ಇವ್ರು ಏನ್ ಮಾಡೋದು, ಅವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೋ ಏನು ಗೊತ್ತಿಲ್ಲ. ಬಟ್ ಅವ್ರ ಮೇಲಧಿಕಾರಿ ಕೂಡ ಅವ್ರ ತರನೇ ಮಾತಾಡ್ತಾ ಇದ್ದಾರೆ ನಮ್ಗೆ ಮೆಂಬರ್. ಅದಕ್ಕೆ ನಾವೆಲ್ಲ ಬೇಸತ್ತು ರಾಜೀನಾಮೆ ಕೊಡ್ಬೇಕಂತ ವಿಚಾರ ಮಾಡ್ತಾ ಇದ್ದೀವಿ ಸರ್.
ಈಗ ಇಒ ಅಧ್ಯಕ್ಷ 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 ಅಧ್ಯಕ್ಷರು ತಗೊಂಡ್ರ
ಅವ್ರು ಇ ಒ ತಗೊಂಡಿದ್ದಾರೆ ಸರ್, ಇ ಒ ಮತ್ತೆ ಪಿ ಡಿ ಅವರು ಅಧ್ಯಕ್ಷ ಅಧ್ಯಕ್ಷರು ಸಿಗ್ನೇಚರ್ ಮಾಡಿ ಸೇರ್ಪಡೆನೂ ಅವರೇ ಮಾಡಿದ್ದಾರೆ ಎಲ್ಲ. ಬಟ್ ಅವ್ರು ತಗೊಂಡಿದ್ದಾರೆ ಸರ್, ಅವರು ಅಧ್ಯಕ್ಷ ತಗೊಂಡಿದ್ದಾರೆ, ಅಧ್ಯಕ್ಷ ಲೆಟರ್ ಕೊಟ್ಟಿದ್ದಾರೆ ಅಂತ ಇ ಒ ಹೇಳ್ತಾರೆ.
ಅಧ್ಯಕ್ಷ ತಗೊಂಡಿಲ್ಲ ಅಂತ ಹೇಳ್ತಾರ ಅವರು.
ಇ ಒ ಏನ್ ಮಾಡ್ತಿದ್ದಾರೆ, ಇವ್ರು ನಮ್ಗೆ ಲೆಟರ್ ಕೊಟ್ಟಿಲ್ಲ, ಅವ್ರು ನಿಮ್ಮ ಅಧ್ಯಕ್ಷ ಲೆಟರ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಒಬ್ರ ಮೇಲೆ ಒಬ್ರು ಅವ್ರು ಇದು ಮಾಡಿ ಇದೇ ತರ ಮಾಡ್ತಾ ಇದ್ದಾರೆ ಸರ್. ಬಹಳಷ್ಟು ಸರಿ ಇದೇ ತರ ಮಾಡ್ತಾ ಇದ್ದಾರೆ. ಎಲ್ಲ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ, ಅವ್ರು ಯಾವ್ಯಾವ ಏನೇನ್ ಮಾಡಿದ್ದಾರೆ ಎಲ್ಲ ಡಾಕ್ಯುಮೆಂಟ್ ಇದೆ ಸರ್. ಮಾಡ್ತಾ ಇಲ್ಲ, ಅಷ್ಟು ಜನ ಕೊಡ್ತಾ ಇದ್ದೇವೆ ಸರ್ ನಾವು.
ನೀವು
ಎಲ್ಲ ಜನ ನಡೆದ ನೋಡಿ ನಮ್ಮ
ಆರು ಏಳು ಜನ ನಾವ್ ಏನಿದ್ದೇವ್ರಿ ಎಲ್ಲರೇ ರಾಜೀನಾಮೆ ಕೊಡ್ತಾ ಇದ್ದೇವೆ.
ಇರ್ಬೇಕು.
ಹೇಳಿದೇನೆ ಇಲ್ಲಿ ಒಂದು ಸಮಸ್ಯೆ ಬಗೆಹರಿಬೇಕು, ಇಲ್ಲಾಂದ್ರೆ ನಮ್ ರಾಜೀನಾಮೆ ತಗೋಬೇಕು ಸರ್.
ಉದ್ಯೋಗ ಖಾತ್ರಿ ಪೂರ್ವ ವ್ಯವಹಾರ ಅದ.
ಉದ್ಯೋಗ ಖಾತ್ರಿ ನಮ್ಗೆ ಗೊತ್ತೇ ಇಲ್ಲ.
ಟೋಟಲ್ ಲೇಬರ್ಗಳಿಗೆ ಕೆಲಸ ಇಲ್ಲ.
ಮೂರು ವಾರ ಕೊಟ್ಟರು ಆಗೋಯ್ತು.
ಜೆ ಸಿ ಬಿ ಹಚ್ಚೋದು ಕೆಲಸ ಮಾಡ್ಕೊಂಬೋದು, ಯಾವ ಮೆಂಬರ್ ಕೆಲಸ ಮಾಡೋದಿಲ್ಲ, ಅವರೇ ಮಾಡ್ಕೊಂಬೋದೆಲ್ಲ.
ಹಾಂ, ಲೇಬರ್ಗಳೆಲ್ಲ ಪರಿಶೀಲನೆ.
ಈಗ ಇವ್ರು ಕಸ ತೊಟ್ಟಿವ್ರ, ಇವ್ರು ಪೇ ಅವ್ನಿಗೆ ಕೊಟ್ರ ಅವ್ರ ಪೇಮೆಂಟೇ ಬಂದಿಲ್ಲ ಅಂತ ಹೇಳ್ತಾರೆ. ಅವ್ರ ಪೇಮೆಂಟ್ ತೋರಿ.
ಅವ್ರದ್ದು ಕೇಳಿ ಸರ್, ಅವ್ರದ್ದು ಬಗ್ಗೆ ನೀವು ಸ್ವಲ್ಪ ಇದು ತಗೊಳ್ರಿ.
ಎಂಟು ತಿಂಗಳು ಆಯ್ತು ಮಾಡ್ದೇವ್ರಿ. ಒಬ್ರಿಗೆ ಬಾರ ಸಾವಿರ ರೂಪಾಯಿನೇ ಕೊಟ್ಟಾರ್ರಿ. ನಾಲ್ಕು ವರ್ಷ ಆಯ್ತ್ರಿ ಗಾಡಿ ಮಾಡಿ. ಸರಿಯಾಗಿ ಎಣ್ಣೆ ಬಿ ಹಾಕಲ್ರಿ, ಪೇಮೆಂಟ್ ಬಿ ಕೊಟ್ಟಲ್ರಿ ಅವ್ರು. ನಾಲ್ಕು ಜನ ಇದ್ರಿ, ಐದ್ ಸಾವಿರ ಇಪ್ಪ ನಾಲ್ಕು ಜನ ಎಲ್ಲ ಹೆಂಚ್ಕೊಂತಾರ್ರಿ. ಈ ಪಿ ಡಿ ಒ ಸರ್ ಚೆಕ್ ಬರ್ತೆ ಅಂತಾರ್ರಿ, ಚೆಕ್ ಬಿ ಕೊಟ್ಟಿಲ್ಲ ಏನಿಲ್ಲ.
ಏನೋ ಡಾಕ್ಯುಮೆಂಟ್ಸ್ ತೋರ್ಸರ್
ಮಹೇಶ್ ಸರಿ ಕೊಟ್ಟಿದ್ದೆ ಅಂತಾರ್ರಿ. ಮಹೇಶ್ ಸರಿ ಕೇಳಿದ್ರ ನಾಳೆಗ್ ಬರ್ರಿ, ಇವತ್ ಬರ್ರಿ ಅಂತಾರ್ರಿ. ಸರಿಯಾಗಿ ಏನು ಅಮೌಂಟ್ ಕೊಡ್ತೇನೆ ಅಲ್ರಿ.
ಫೋನ್ ಪೇ ಮಾಡ್ತಾ ಅಂತಾರಂತವ್ರು.
ಫೋನ್ ಪೇ ಮಾಡ್ತೆ ಅಂತಾರ್ರಿ, ಇಲ್ದ್ರ ಅಕೌಂಟ್ದಾಗ ಹಾಕ್ತಿ ಅಂತಾರ್ರಿ.
ಈಗ ನಿಮ್
ಇಲ್ಲ,
ಒಟ್ಟಾರಿ ಪಗಾರೇ ಕೊಟ್ಟಿಲ್ರಿ.
ಒಟ್ಟ ಐದೇ ಸಾವಿರ ಕೊಟ್ಟಾರ್ರಿ ಎಂಟು ತಿಂಗಳದ ನಮಗ್.
ಎಂಟು ತಿಂಗಳು ಮಾಡ್ದೇವ್ ಸರ್, ಐದೇ ಸಾವಿರ ಕೊಟ್ಟಾರ್ರಿ.
ನಾಲ್ಕು ಮಂದಿ ಕಲ್ತ ಐದ್ ಸಾವಿರ ರೀ ಸರ್.
ಐದ್ ಸಾವಿರದ ಏನ್ ಬರ್ತದ ಸರ್?
ಈ ತಿಂಗಳಿಗೆ ಎಷ್ಟು ಅಂದಾರ ನಿಮಗೆ?
ತಿಂಗಳಿಗೆ ಐದ್ ಸಾವಿರ ಕೊಡ್ತೀವಿ ಅಂದ್ರ ಮ್ಯಾಲಿಂದ ಹೇಳ್ಯಾರಿ, ಹನ್ನೆರಡ್ ಹದಿನೈದು ಸಾವಿರ ಕೊಡ್ತೇವೆ ಅಂದಾರಿ.
ಇಲ್ಲ ಸರ್.
ನಮ್ಗೆ ಫೋನ್ ಪೇ ಬಿ ಮಾಡತ್ತಿಲ್ರಿ, ಏನ್ ಬಿ ಮಾಡ್ತಿಲ್ರಿ.
ಎಲ್ಲ ಬರೋದು ಪಂಚಾಯತ್ ಬರೋದು ಹೋಗೋದ್ರಿ ಸರ್.
ನಾವ್ ಬೆಳಗ್ಗೆ ಆರೂವರೆಗೆ ಹೋಗ್ತೇವ್ರಿ, ಹತ್ತುವರೆ ಬರ್ತೇವ್ರಿ.
ಯಾರಿನ ಕೇಳೋದು ಹೋಗೋದ್ರಿ.
ಬಿ ಏನ್ರಿ ರೆಸ್ಪಾನೆ ಮಾಡಿ ಹೋಗ್ಯಾರಿ.
ಈಗ
P D O sir B ಕೇಳಲ್ ಹೋಗ್ಯಾರಿ, ಅವ್ರ ಬಿಲ್ ಕಲೆಕ್ಟರ್ ಬಿ ಕೊಡಲ್ ಹೋಗ್ಯಾರಿ.
ಅದು ಪೇಪರ್ ತೊಗೊಂಡ್ ಬರ್ಬೇಕು. ಆ ಮನ್ಯಾಗ ಏಳು ಮನಿ ಹೆಸರು ಬಾ. ಆ ಪೇ ಅದು ಏಳು ಮನಿದ ಹೆಸರ್ದು ಏನದ, ಅದು ಏನು ಸೇರಿಸಿಂದ ಅದೆಲ್ಲ ದಾಖಲೆ ತೋರಿಸ್ಬೇಕು. ಇಲ್ಲಾಂದ್ರೆ ಅಲ್ಲಿಗೆ ಸ್ಟಾಪ್ ಆಗ್ಬೇಕು. ಅದು ಮುಂದೆ ನಲ್ವತ್ತೆಂಟು ಪೇಪರೇ.
ವ್ಯವಹಾರ ಮಾಡ್ತಕ್ಕಂಥವರು ಪಿ ಡಿ ಒ ಮತ್ತು ಅಧ್ಯಕ್ಷರು ಮತ್ತು ಬಿಲ್ ಕಲೆಕ್ಟರ್ ಇವರು. ನಾವು ಗಮನಕ್ಕೆ ತಂದಾಗ ಇವ್ರದ್ದು ಇವನ್ ಗಮನಕ್ಕೆ ತಂದಾಗ ಅವ್ರು ಕೂಡ ಇವ್ರದೇ ಹೇಳ್ತಾ ಇದ್ದಾರೆ. ಮತ್ತೆ ಸಿ ಎಸ್ ಅವ್ರ ಗಮನಕ್ಕೆ ತಂದಾಗ ಕೂಡ ಇವ್ರದೇ ಹೇಳ್ತಾ ಇದ್ದಾರೆ.